ನಮಸ್ಕಾರ ಸ್ನೇಹಿತರೆ, ಶಿವಮಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಂದು ನಾವು ಕಾಮಕಸ್ತೂರಿ ಬೀಜಗಳ ಬಗ್ಗೆ ತಿಳಿಯೋಣ. ಕಾಮಕಸ್ತೂರಿ ಇದು ಒಂದು ಔಷಧಿ ಗುಣಗಳಿಂದ ತುಂಬಿರುವ ಸಸ್ಯ. ಇದನ್ನು ಅಬಲ್ಮಸ್ಕಸ್ ಮಸ್ಕಟಸ್ ಎಂದು ಶಾಸ್ತ್ರೀಯವಾಗಿ ಕರೆಯುತ್ತಾರೆ. ಕಾಮಕಸ್ತೂರಿ ಬೀಜಗಳು ಆರೋಗ್ಯಕ್ಕೆ ಬಹುಪಟ್ಟು ಲಾಭಕಾರಿಯಾದದ್ದು. ಬೀಜಗಳ ಉಪಯೋಗಗಳ ಬಗ್ಗೆ ನಾವು ತಿಳಿಯೋಣ. ಒಂದನೇದ್ದು, ಹಾರ್ಮೋನ್ ಸಮತೋಲನಕ್ಕೆ ಸಹಾಯವಾಗುತ್ತದೆ. ಕಾಮಕಸ್ತೂರಿ ಬೀಜಗಳು ಪುರುಷರಲ್ಲಿರುವ ಮತ್ತು ಮಹಿಳೆಯರಲ್ಲಿರುವ ಹಾರ್ಮೋನ್ ಸಮತೋಲನ ಕಾಪಾಡಲು ಸಹಾಯ ಮಾಡುತ್ತವೆ. ಎರಡನೇದು, ವೀರ್ಯಶಕ್ತಿ ವರ್ಧಕ. ಈ ಬೀಜಗಳನ್ನು ಹಾಲಿನೊಂದಿಗೆ ಸೇವಿಸಿದರೆ ದೇಹದ ಶಕ್ತಿ ಮತ್ತು ಶಕ್ತಿ ವರ್ಧನೆಗೆ ಸಹಾಯವಾಗುತ್ತದೆ. ಮೂರನೇದಾಗಿ, ಮನಸ್ಸಿಗೆ ಶಾಂತಿ ಕೊಡುತ್ತದೆ. ಕಾಮಕಸ್ತೂರಿ ಸುವಾಸನೆಯು ಮನಸ್ಸನ್ನು ಶಾಂತಗೊಳಿಸಿ ಒತ್ತಡ ಇಳಿಸುವ ಶಕ್ತಿಯನ್ನು ಹೊಂದಿದೆ. ಮತ್ತು ನಾಲ್ಕನೇದನ್ನು ತಿಳಿಯೋಣ, ಆಯುರ್ವೇದ ಚಿಕಿತ್ಸೆ ಉಪಯೋಗ. ಇದನ್ನು ಆಯುರ್ವೇದ ಔಷಧಿಗಳಲ್ಲಿ ಕೂಡ ಹೆಚ್ಚಾಗಿ ಉಪಯೋಗಿಸುತ್ತಾರೆ, ವಿಶೇಷ ಕಾಮ ಶಕ್ತಿವರ್ಧನೆಗೆ. ಬಳಕೆ ಹೇಗೆ ಮಾಡಬೇಕು ಇದನ್ನು ಅಂತ ತಿಳಿಯೋಣ. ಕಾಮಕಸ್ತೂರಿ ಬೀಜಗಳನ್ನು ಒಣಗಿಸಿ ಪುಡಿಯಾಗಿ ಬಿಸಿ ಹಾಲಿನೊಂದಿಗೆ ಅಥವಾ ತುಪ್ಪದಲ್ಲಿ ಮಿಶ್ರಿಸಿ ಸೇವಿಸಬಹುದು. ಆದರೆ ಇದು ವೈದ್ಯರ ಸಲಹೆಯ ನಂತರವೇ ಬಳಸುವುದು ಉತ್ತಮ. ಎಚ್ಚರಿಕೆ ಸ್ನೇಹಿತರೆ, ಹೆಚ್ಚು ಪ್ರಮಾಣದಲ್ಲಿ ಸೇವಿಸಿದರೆ ತೊಂದರೆ ಉಂಟಾಗಬಹುದು. ಆದ್ದರಿಂದ ಪ್ರಮಾಣದ ಬದ್ಧವಾಗಿ ಸೇವಿಸಬೇಕು. ಇಂದು ನಾವು ಕಾಮಕಸ್ತೂರಿಯ ಬೀಜಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಮಸ್ಕಾರ. ಶಿವಮಣಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನ್ ಕ್ಲಿಕ್ ಮಾಡಿ.